Hi, welcome back to my YouTube channel. ಈ ವಿಡಿಯೋನ ಇಲ್ಲಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಅವ್ವ, ಏನು ಫೋಸು ಹಾಕೊಂಡಿದ್ದ ಬಟ್ಟೆನೇ ಹಾಕೊಂಬತ್ತಾಳೆ ಇಡಿಯಟ್. ಬ್ರ್ಯಾಂಡೆಡ್ ಅವ್ರು ಕೊಡ್ಸೋಕ್ಕಾಗಲ್ಲಮ್ಮ.
ನಾವು ಬಾಂಡ್ ಬ್ರ್ಯಾಂಡ್.
ಹ್ಞೂ. ಹೌದು.
ಪ್ರಸಾದ ಸೇವನೆ ಮಾಡ್ತಾ ಇದ್ದೀವಿ ಪೂಜೆಗೂ.
ಹೇಳ.
ಪ್ರಸಾದಕ್ಕೂ ಪೂಜೆಗೂ ಮುಂಚೆ ಪ್ರಸಾದ ಸೇವನೆ ಮಾಡ್ತಾ ಇದ್ದೀವಿ.
ಹಾಂ.
ಎಂತ ಭಕ್ತಿ.
ಉಪಹಾರ ಇದು, ಬೆಳಗಿನ ಉಪಹಾರ ಇದು.
ನೋಡಿ, ಬೆಳಗಿನ ಟಿಫನ್ ಮತ್ತು ಉಪಹಾರನ ಮುಗಿಸ್ಕೊತಾ ಇದ್ದೀವಿ. ಸೊ ಉಪ್ಮಾನ ಕೊಡೋ ಅಂಥದ್ದು. ಸೊ ಯಾವಾಗಲೂ ಅಷ್ಟೇ, ಉಪ್ಮಾ ಇಲ್ಲ ಅಂತಂದರೆ ಪೊಂಗಲ್ ಇರುತ್ತೆ. ರುದ್ರಾಭಿಷೇಕ ನಡೀತಾ ಇದೆ, ಬ್ಯಾಚ್ ವೈಸ್ ನಡೆಯೋ ಅಂಥದ್ದು. ಆದರೆ ನಾವು ರುದ್ರಾಭಿಷೇಕಕ್ಕೆ ಒಳಗಡೆಗೆ ಹೋಗೋಕೆ ಆಗೋದಿಲ್ಲ. ಇಲ್ಲೇ ಹೊರಗಡೆ ಇನ್ನೊಂದು ಏನೋ ಒಂದು ಸ್ಕ್ರೀನ್, ಒಂದು ದೊಡ್ಡ TV ಸ್ಕ್ರೀನಲ್ಲಿ ಆ ರುದ್ರಾಭಿಷೇಕ ಏನು ನಡೀತಾ ಇರುತ್ತೆ ಅದನ್ನು ಲೈವ್ ಆಗಿ ತೋರಿಸ್ತಾ ಇರ್ತಾರೆ. ಎಲ್ಲರೂ ಭಕ್ತಾದಿಗಳು ಏನು ಒಳಗಡೆ ಹೋಗೋಕೆ ಆಗೋದಿಲ್ವೋ ಅವರೆಲ್ಲ ನಾವೆಲ್ಲ ಕುಂತ್ಕೊಂಡು ಇಲ್ಲಿ ಇದನ್ನು ವಾಚ್ ಮಾಡ್ಬೋದು. ಟಿಲ್ 12 ಓ ಕ್ಲಾಕ್ವರೆಗೂ ಇರುತ್ತೆ. ಮತ್ತು ಸುಮಾರು ಭಜನೆಗಳು, ಪ್ರವಚನಗಳು ಕೂಡ ನಡೀತಾ ಇರುತ್ತೆ. ಮತ್ತು ಭಕ್ತಾದಿಗಳು ಅಲ್ಲಲ್ಲಿ ಸ್ವೀಟನ್ನು ತಗೊಂಡು ಕೊಡ್ತಾ ಇರ್ತಾರೆ. ಆ ಪ್ರಸಾದವಾಗಿ ನಾವು ಅದನ್ನು ತಿನ್ಕೊತಾ ಇರ್ತೀವಿ. ಮತ್ತು ಯಾವುದೇ ರೀತಿಯ ಟಯರ್ಡ್ನೆಸ್ ಆಗಲಿ ಅಥವಾ ಬೇಜಾರಾಗಲಿ ಆಗೋದಿಲ್ಲ. ತುಂಬ ಭಕ್ತಿಯಿಂದ ಎಲ್ಲರೂ ಕುಂತ್ಕೊಂಡು ಕೇಳೋ ಅಂಥದ್ದು. ನೋಡಿ, ಶೀಲಾತ್ಮಕವಾಗಿರ್ತಕ್ಕಂಥ ಮೂಲ ಪಾದಿಕೆಗಳನ್ನ, ಅಂದರೆ ದತ್ತಾತ್ರೇಯವರ ಮೂಲ ಪಾದಿಕೆಗಳು ಏನಿದೆ ಅದಕ್ಕೆ ಪೂಜೆ ಮಾಡೋದ್ರ ಜೊತೆ ಜೊತೆಯಲ್ಲಿ ಹಂತ ಹಂತವಾಗಿ ಪ್ರಭಾವಳಿಗಳನ್ನು ಹಾಕ್ಕೊಂಡು ಪ್ರತಿಯೊಂದು ಅಭಿಷೇಕವನ್ನು ಮಾಡ್ತಾ ಇರ್ತಾರೆ. ಮೊದಲನೇದಾಗಿ ಹಾಲಿನ ಅಭಿಷೇಕ, ತುಪ್ಪದ ಅಭಿಷೇಕ, ಮೊಸರು ಅಭಿಷೇಕ, ಬೆಣ್ಣೆ ಅಭಿಷೇಕ, ಮತ್ತು ತುಪ್ಪ ಅಂತಂದರೆ ಜೇನುತುಪ್ಪದ ಅಭಿಷೇಕ, ಮತ್ತು ವಿಭೂತಿ ಅಭಿಷೇಕ, ಮತ್ತು ಕುಂಕುಮ ಅಭಿಷೇಕ, ಮತ್ತು ಗಂಧದ ಅಭಿಷೇಕ, ಹೀಗೆ ಹಲವು ರೀತಿಯಲ್ಲಿ ಅಭಿಷೇಕಗಳು ಅನ್ನೋದು ನಡೀತಾ ಇರುತ್ತೆ. ಸೊ ಹಂತ ಹಂತವಾಗಿ ನೋಡ್ಕೊಳ್ತಾ ಹೋಗೋಣ ಬನ್ನಿ ಇದನ್ನು.
ರುದ್ರಾಯ ನಮೋಸ್ತು.
ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು.
ಋಷಿಃ ಅವ್ಯಕ್ತ ಗಾಯತ್ರಿ ಛಂದಃ.
ಆತ್ಮದೇವತಾ ಸನ್ಯಾಸಧ್ಯಾನೇ ವಿನಿಯೋಗಃ.
ಹಂಸಾಂ
ಗರ್ಜನೇಭ್ಯಃ ನಮಃ.
ಹಂಸೋಂ ಮಧ್ಯಮಾಭ್ಯಾಂ ನಮಃ.
ನಾಯಕಾಭ್ಯಾಂ ನಮಃ.
ಹಂಸಾಂ ವರಿಷ್ಠಿಕಾಭ್ಯಾಂ.
ಆರೋಗ್ಯನಾರಾಯಣ
ದತ್ತಾತ್ರೇಯ ಸ್ವಾಮಿ ಮಹಾಧ್ಯಾಯಾಮಿ ಸದ್ಯೋಜಾತಂ ಧ್ಯಾಯಾಮಿ ಆವಾಹಯಾಮಿ ಸದ್ಯೋಜಾತಾಯ ನಮೋ ನಮಃ. ಸಮರ್ಪಯಾಮಿ ತದೇವ ಪಾದಯೋಃ ಪಾದ್ಯಂ ಸಮರ್ಪಯಾಮಿ ಹರಿಸ್ವಮಾನರ್ಘ್ಯಂ ವಾಮದೇವಾಯ ನಮಃ. ಓಂ ನಮೋ ಭಗವತೆ ರುದ್ರಾಯ ಓಂ ನಮಃ ಸರ್ವಣ್ಯಮೋ ನಮಃ ನಮಸ್ತೆ ಸುರಮಯ ನಮಃ ನಮಃ.
ಕ್ಷೀರಾಭಿಷೇಕೋಸ್ತು, ಸಾಮ್ರಾಜ್ಯ ಪಟ್ಟಾಭಿಷೇಕೋಸ್ತು. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.
ರುದ್ರಾಭಿಷೇಕದ ನಂತರ ಕ್ಷಣಗಣನೆಯಲ್ಲಿ ಇರುವಂಥದ್ದು ರಾಖಿಯನ್ನ ಕಟ್ಟೋ ಅಂಥದ್ದು. ಈ ಒಂದು ವರ್ಷದಲ್ಲಿ ಏನಿದೆ ರಕ್ಷಾಬಂಧನ್, ಅಣ್ಣ ತಂಗಿಯರ ಬಂಧವನ್ನ ಇನ್ನಷ್ಟು ಹೆಚ್ಚು ಮಾಡುವಂತಹ ಒಂದು ಸಂಬಂಧವನ್ನ ಹೆಚ್ಚು ಮಾಡುವಂತಹ ದಿನನೇ ಈ ರಕ್ಷಾಬಂಧನ್ ದಿನ. ಈ ರಕ್ಷಾ ಬಂಧನ ಅಥವಾ ರಾಖಿ ಹಬ್ಬದ ದಿನ ಏನಿದೆ, ದತ್ತಾತ್ರೇಯ ಅವರಿಗೆ ಅವರ ತಂಗಿ ರಾಖಿಯನ್ನ ಕಟ್ಟಿರ್ತಕ್ಕಂಥ ದಿನ. ಆಗ ಅವರ ಆಶೀರ್ವಾದವನ್ನ ಮಾಡ್ತಾರೆ. ಈ ಒಂದು ದಿನ ಯಾರು ನನ್ನ ಸನ್ನಿಧಿನಲ್ಲಿ ಬಂದು ಇರ್ತಾರೋ ಅವರಿಗೆ ಸುಖ ಸಂತೋಷವಾಗಿ ಮತ್ತೆ ನೆಮ್ಮದಿಯಾಗಿ ಇರೋದಕ್ಕೆ ನಾನು ಆಶೀರ್ವಾದವನ್ನ ಮಾಡ್ತೀನಿ ಅಂತ. ನೋಡಿ, ಈ ಒಂದು ರಾಖಿಯನ್ನೇ ದತ್ತಾತ್ರೇಯ ಅವರಿಗೆ ಅವರ ತಂಗಿ ಕಟ್ಟೋ ಅಂಥದ್ದು ಅದನ್ನೇ ಇವಾಗ ಅವರು ತೋರಿಸ್ತಾ ಇದ್ದಾರೆ. ಸೊ ಅದನ್ನ ದತ್ತಾತ್ರೇಯ ಅವರಿಗೆ ಕಟ್ತಾರೆ. ಸೊ ಈ ದಿನಕ್ಕಾಗಿ ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ಬಂದು ಸೊ ಪಾರಾಯಣ ಮಾಡೋದ್ರ ಮೂಲಕ, ರುದ್ರಾಭಿಷೇಕ ಮಾಡೋದ್ರ ಮೂಲಕ, ಮತ್ತೆ ಭಜನೆಗಳನ್ನ ಮಾಡೋದ್ರ ಮೂಲಕ ಈ ದಿನವನ್ನ ಇಲ್ಲಿ ಕಳೀತಾರೆ. ಮತ್ತೆ ಈ ದಿನ ಸ್ವಾಮಿಗಳು, ದತ್ತಾತ್ರೇಯ ಸ್ವಾಮಿಗಳು ಕೂಡ ಬರ್ತಾರೆ, ಪ್ರತಿ ವರ್ಷ ಬರ್ತಾರೆ ಅನ್ನೋ ಒಂದು ಇದು ಭಾವನೆ ಕೂಡ ಇದೆ ಎಲ್ಲರಲ್ಲೂ. ಸೊ ಯಾವುದೇ ರೂಪದಲ್ಲೂ ಕೂಡ ದೇವರು ಬರ್ಬೋದು, ಯಾವುದೇ ರೂಪದಲ್ಲಿ ನಾವು ಅವ್ರನ್ನ ನೋಡ್ಬೋದು ಅನ್ನೋದು ಕೂಡ ಇಲ್ಲಿನ ಆಶಯ. ಸೊ ಅದಕ್ಕಾಗಿ ಭಕ್ತಾದಿಗಳು ಬರುವಂಥದ್ದು.
ಇಲ್ಲೇ ಅವರು ನಿಮ್ಮ ಫ್ರೆಂಡ್ ಆಂಟಿ ಮಾಡೋ ಕೆಲಸ ಇಲ್ಲ. ಸೊ ನೈಟು ಎಷ್ಟು ಗಂಟೆ ಆಗಿದೆ ಟೈಮು? 10 ಗಂಟೆ ಆಗಿದೆ ಮಲಗೋ ಟೈಮು. ಸೊ ದೇವಸ್ಥಾನಕ್ಕೆ ಹೋದ್ವಿ, ದೇವ್ರ ದರ್ಶನ ಮಾಡಿದ್ವಿ, ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಸೊ ಇವಾಗ ಬಂದು ಮಲ್ಕೊಳ್ಳೋಕ್ಕೆ ರೆಡಿ ಆಗಿದ್ದೀವಿ. ಇದೇ ಜಾಗ, ಒಳಗಡೆ ಆದರೂ ಮಲ್ಕೊಬೋದು, ಇಲ್ಲ ಎಲ್ಲಾದರೂ ಮಲ್ಕೊಬೋದು. ನೆಕ್ಸ್ಟ್ ನಾಳೆ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ stay tuned, bye, good night.